ಹಾಯ್, ಹೆಲೋ, ನಮಸ್ಕಾರ. ಮ್ಯಾಟ್ರು ಏನಿಲ್ಲ, ನಾನು ಗಾಡಿ ತಗೊಂಬಂದಿದ್ನಲ್ಲ XL6, ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ನಾನು 11 ಲಕ್ಷ ಕೊಟ್ಟು ಗಾಡಿ ತಂದಿದ್ದೆ. ಅಂದ್ರೂ ಸೆಕೆಂಡ್ಸು ಸೆಕೆಂಡ್ಸೇ ಅಂತ ಪ್ರೂವ್ ಮಾಡಿಬಿಟ್ರು ಸೆಕೆಂಡ್ ಶೋರೂಮರು. ನೋಡಿ ನೋಡಿ, ಇಂಜಿನಲ್ಲಿ ಚೆಕ್ಲೈಟ್ ಸಿಂಬಲ್ ಬರ್ತೈತೆ, ತುಂಬಾ ಚೆನ್ನಾಗಿದೆ. ಬಟ್ ಅದೊಂದು ಚೆಕ್ಲೈಟು ಬಂದಿರೋ ಪ್ರಾಬ್ಲಮ್ಮು, ಕ್ರೂಸ್ ವರ್ಕ್ ಆಗ್ತಾಯಿಲ್ಲ. ಕ್ರೂಸ್ ವರ್ಕ್ ಆಗಲಿ ಅಂದರೆ ನನಗೆ ಯಾಕೋ ಒಂಥರ ಅನ್ನಿಸ್ತು. ಅಷ್ಟೊಂದು ದುಡ್ಡು ಕೊಟ್ಟು ಬ್ರೀಝನೇ ಬಂದ್ಬಿಡೋದೇನಪ್ಪ ನಾನು ಕೊಟ್ಟಿರೋ ದುಡ್ಡಿಗೆ, ಹೊಸ ಗಾಡಿನೇ ಬಂದ್ಬಿಡೋದು ಬ್ರೀಝಾ. 11 ಚಿಲ್ಲರೆ ಏನೋ ಆಗುತ್ತೆ VXI, ಅದೇ ಬಂದ್ಬಿಡೋದು. ಸೊ ತುಂಬಾ ಬೇಜಾರಾಗೋಗ್ಬಿಟ್ಟಿತ್ತು. ನಾನು ಹಾಸನಿಗೆ ತೊಗೊಂಡೋಗಿ ಶೋರೂಮಲ್ಲಿ, ಸೆಕೆಂಡ್ ಶೋರೂಮಲ್ಲೆಲ್ಲ ತೋರಿಸ್ದೆ. ಸೊ ಅವ್ರು ಹೇಳಿದ್ರು ಗಾಡಿದು ಓಟು ಕೇಬಲ್ ಹೋಗಿದೆ, ಸೆನ್ಸರ್ ಹೋಗಿದೆ ಅಂತ. ಸೊ ಬೆಳಗ್ಗೆ ಮತ್ತೆ ಗಾಡಿ ಬಿಟ್ಬಿಟ್ಟು ಚೆಕ್ ಮಾಡಿಸಿದಾಗ ಓಟು ಸೆನ್ಸರ್ ಆಲ್ರೆಡಿ ಚೇಂಜ್ ಮಾಡಿದ್ದಾರೆ, ಕೆಟಲಿಕ್ ಕನ್ವರ್ಟ್ರ್ ಏನೋ ಹೋಗಿದೆ ಅಂತ ಅಂದರು. ಅದು ಪ್ರೈಸ್ ಬಂದು ಅರೌಂಡ್ 30K ಆಗುತ್ತೆ ಅಂತ ಹೇಳಿದರು. ಬಟ್ ನನಗೆ ಯಾಕೋ ಮನಸ್ಸಿಗೆ ಒಂಥರ ಬೇಜಾರಾಯಿತು. ನೋಡಿ, ಇಷ್ಟೊಂದು ದುಡ್ಡು ಕೊಟ್ಟು ನಾನು ಗಾಡಿ ತೊಗೊಂಡು ಗ್ಯಾರೇಜಿಗೆ ಬಿಟ್ಟು ಮತ್ತೆ ರೆಡಿ ಮಾಡಿಸ್ಕೊಂಡು ಅದೇ ಗಾಡಿ ತೊಗೋಬೇಕಾ ಅಂತ ಎಲ್ಲೋ ಒಂದು ಕಡೆ ಅನಿಸ್ತಾ ಇತ್ತು. ಸೊ ಎಲ್ಲರಿಗೂ ತೋರಿಸ್ಬಿಟ್ಟಿದ್ದೀನಿ ಗಾಡಿನ, ಪೂಜೆ ಮಾಡಿಸ್ಬಿಟ್ಟಿದ್ದೀನಿ ಎಲ್ರಿಗೂ. ಆಮೇಲೆ ಇದು ನನ್ನ ಗಾಡಿ ಅಂತ ಅಂದ್ಕೊಬಿಟ್ಟಿದ್ದೀನಿ ಆಲ್ರೆಡಿ. ಅಂದ್ಕೊಂಡಾಗ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಒಂಥರ ಹರ್ಟ್ ಆಯಿತು. ಇಷ್ಟೊಂದು ದುಡ್ಡು ಕೊಟ್ಟು ನಾನು ಇಷ್ಟು ದಿನ ಪಟ್ಟಿದ್ದು ಶ್ರಮ ಎಲ್ಲ ಒಂಥರ ಇದಾಗೋಗ್ಬಿಡ್ತಲ್ಲ ಅಂತ ಎಲ್ಲೋ ಒಂದು ಕಡೆ ಬೇಜಾರು. ಮನೇನೋ ಯಾಕೋ ಮನಸ್ಸಿಗೂ ನೆಮ್ಮದಿ ಇಲ್ಲ, ಹಿಂಗಾಯ್ತಲ್ಲ ಅಂತ. ಸೊ ನಾನು ಆಲ್ರೆಡಿ ಏನು ಮಾಡಿದೆ ಅಂದರೆ, ಬೆಂಗಳೂರಿಗೆ ಹೋಗಿದ್ದೆ ಮೊನ್ನೆ. ಮೊನ್ನೆ ಹೋಗಿ ಇನ್ನೊಂದು ಗಾಡಿ ನೋಡಿದೆ. ಬಟ್ ಗಾಡಿ ನನಗೆ ಇಷ್ಟ ಆಯಿತು. ಬಟ್ ಪವರು ಇಷ್ಟಿರಲಿಲ್ಲ, ಈ ಗಾಡಿ ಅಷ್ಟು ಪವರ್ ಇರಲಿಲ್ಲ. ಆ ಗಾಡಿ ಮಾಡೆಲ್ ಬಂದು 220, ಸಾರಿ, 2020 ಮಾಡಲು, ಸಿಂಗಲ್ ಓನರು, 22K driven ಆಗಿತ್ತು. ಬಟ್ ಏನು ಅಂದರೆ ಗಾಡಿ ಪಿಕಪ್ ಕಡಿಮೆ, ತೀರಾ ಪಿಕಪ್ ಕಡಿಮೆ. ಈ ಗಾಡಿಯ ಒಂದು ಅರ್ಧದಷ್ಟು ಪಿಕಪ್ ಇಲ್ಲ. ಸೊ ನನಗೇನೋ ಒಂದು ಕಡೆ ಗಾಡಿ ಪಿಕಪ್ ಇಲ್ಲಲ್ಲ ಅಂತ ಅದು ಒಂದು ಕಡೆ ಇದಾಯಿತು. ಸ್ವಲ್ಪ ಕಮ್ಮಿಗೆ ಸಿಗೋದು ಗಾಡಿ ಅದು ನನಗೆ. ಅದಕ್ಕೋಸ್ಕರ ಅದನ್ನು ಬೇಡ ಅಂತ ಬಿಟ್ಬಿಟ್ಟು ಬಂದೆ. ನೆಕ್ಸ್ಟು ನಿನ್ನೆ ನಾನು ಮೈಸೂರಿಗೆ ಹೋಗಿದ್ದೆ. ಮೈಸೂರಲ್ಲೂ ತುಂಬ ಕಡೆ ಟ್ರೂ ವ್ಯಾಲ್ಯೂಲಿ ಚೆಕ್ ಮಾಡಿದೆ, ಮತ್ತು ಸೆಕೆಂಡ್ ಶೋರೂಮು ನೋಡಿದೆ, ಎಲ್ಲೂ XL6 ಗಾಡಿ ಇಲ್ಲ. ಇದ್ರೂ ಈ ವೈಟ್ ಕಲರ್ ಎಲ್ಲೂ ಸಿಗ್ತಾಯಿಲ್ಲ ನನಗೆ. ನನಗೆ ಬೇಕಾಗಿರೋಂಥದ್ದು ವೈಟ್ ಕಲರು. ವೈಟ್ ಕಲರಲ್ಲಿ ಕಮ್ಮಿ ಡ್ರಿವನ್ ಆಗಿರಬೇಕು, ಸಿಂಗಲ್ ಓನರ್ ಆಗಿರಬೇಕು ಅಂತಲೇ ಚೆಕ್ ಮಾಡ್ತಾಯಿದ್ದೆ. ಬಟ್ ಇದು ಕಮ್ಮಿ ಓಡಿದೆ, 36,000 ಏನೋ ಗಾಡಿ ಓಡಿತ್ತು, ಸಿಂಗಲ್ ಓನರ್ ಆಗಿತ್ತು, ಶೋರೂಮ್ ಹಿಸ್ಟ್ರಿ ಇದೆ. ಆಮೇಲೆ ಇನ್ನೂ ನನಗೆ 3 ಇಯರ್ಸು ವಾರಂಟಿ ಇದೆ ನನಗೆ ಶೋರೂಮಲ್ಲೇ, ಸುಜುಕಿ ಶೋರೂಮಲ್ಲೇ, ನೆಕ್ಸಾದಲ್ಲೇ ಇನ್ನೂ 3 ವರ್ಷ ನನಗೆ ವಾರಂಟಿ ಇತ್ತು. ಸೊ ಅದಕ್ಕೋಸ್ಕರ ಈ ಗಾಡಿ ಎತ್ಕೊಂಡಿದ್ದು ಅಷ್ಟೇ. ನಾನು ಸ್ವಲ್ಪ ಒಂದು ಹೆಚ್ಚು ಕಡಿಮೆ ಒಂದು 50,000ದಿಂದ 60,000 ಅಮೌಂಟ್ ಜಾಸ್ತಿ ಆಗಿದೆ. ಅಂದ್ರೂ ವಾರಂಟಿ ಇದೆಯಲ್ಲ ಅನ್ನೋ ಒಂದು ಇದರಲ್ಲಿ ನಾನು ತೊಗೊಂಡಿದ್ದು ಗಾಡಿನ. ಜಾಸ್ತಿ ದುಡ್ಡಿನ ತೊಗೋಬೇಕಾದ್ರೆ ವಾರಂಟಿನೇ ಇರಬೇಕು ಅಂತ ಅನ್ನಿಸ್ತು ನನಗೆಲ್ಲೋ, ಅದಕ್ಕೋಸ್ಕರ ಗಾಡಿ ತೊಗೊಂಡಿದ್ದು. ಅದಾದಮೇಲೆ ನನಗೀಗ ಇವತ್ತು ಅವರು ಶೋರೂಮಲ್ಲಿ ಅವರು ಮೊನ್ನೆನೇ ಫೋನ್ ಮಾಡಿ ಹೇಳಿದರು, ಅಂದರೆ ಗಾಡಿ ಪ್ರಾಬ್ಲಮ್ ಆಗಿದ್ದಿನಾನೇ ಹೇಳಿದೆ ಅವರು, ಸರಿ ಸರ್ ಬನ್ನಿ, ಏನು ಬೇಜಾರು ಮಾಡ್ಕೋಬೇಡಿ ಬನ್ನಿ ಸರ್, ಅದು ಎಷ್ಟೇ ಆದರೂ ನಾವು ರೆಡಿ ಮಾಡಿಸ್ಕೊಡ್ತೀವಿ ಅಂತ ಕರೆದಿದ್ರು. ಅಂದರೂ ನನಗೆ ರೆಡಿ ಮಾಡಿರೋ ಗಾಡಿ ತೊಗೋಬೇಕಾ ಅಂತ ಬೇಡವಾ ಅನ್ನೋದು ಎಷ್ಟು ಸರಿ ಅನ್ನೋದು ನನಗೆ ಅರ್ಥನೇ ಆಗ್ತಾಯಿಲ್ಲ. ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಾಯಿಲ್ಲ. ಸೊ ಆಮೇಲೆ ಈಗ ಒಂದು ಫೇಸ್ಬುಕ್ಕಲ್ಲಿ ಒಂದು ಗಾಡಿ ನೋಡಿದೆ ಬಿಡದಿ ಹತ್ರ. ಸೊ ಅವ್ರದ್ದು ಆ ಗಾಡಿನೂ ಸಿಂಗಲ್ ಓನರು, ಅಂದರೆ ಓನರ್ ಹತ್ರನೇ ಇರೋದು. ಸೊ ಅವರು ಬನ್ನಿ ನೋಡಿ ಬನ್ನಿ ಗಾಡಿ ನೋಡಿ ಅಂತ ಹೇಳಿದರು, ಸೇಮ್ ಮಾಡೆಲ್ಲು. ಸೊ ಅಲ್ಲಿಗೆ ಒಂದ್ಸಲಿ ಹೋಗಿ ಅಲ್ಲಿ ನನಗೆ ಗಾಡಿ ಇಷ್ಟ ಆದರೆ ಓಕೆ ಮಾಡ್ಕೊಂಡು ಈ ಗಾಡಿ ಹೋಗ್ಬಿಟ್ಟು ಅವರಿಗೆ ವಾಪಸ್ ಕೊಡ್ತೀನಿ, ವಾಪಸ್ ಕೊಟ್ಬಿಟ್ಟು ಬರ್ತೀನಿ, ರೀಫಂಡ್ ಮಾಡ್ಕೊಡ್ತೀನಿ ಅಂತಲೂ ಹೇಳಿದ್ದಾರೆ, ಅದೊಂದು ಹೇಳಿದ್ದಾರೆ. ನೋಡೋಣ, ಈಗ ಹೋಗಿ ನಾನು ಎಲ್ಲನೂ ನೋಡಿಕೊಂಡು ಆನಂತರ ನಿಮಗೆ ತಿಳಿಸ್ತೀನಿ. ಬಿಡದಿ ಹತ್ರ ನೋಡಿದ ಗಾಡಿನೂ ಯಾಕೋ ಇಷ್ಟ ಆಗಲಿಲ್ಲ. ನೆಕ್ಸ್ಟು ಟ್ರೂ ವ್ಯಾಲಿಗೆ ರಿಟರ್ನ್ ತೊಗೊಬಂದೆ ಗಾಡಿನ. ತೊಗೊಬಂದು ಅವರು ಚೆಕ್ ಮಾಡಿದಾಗ ಗಾಡೀಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರು ಇಂಜಿನಲ್ಲಿ. ಸೊ ಅದನ್ನು ಸಾಲ್ವ್ ಮಾಡ್ಕೊಡೋದಕ್ಕೆ ಒಂದು ವೀಕ್ ಮೇಲಾಗುತ್ತೆ ಅಂದರು. ನನಗೇನಕ್ಕೋ ಇಷ್ಟ ಆಗಲಿಲ್ಲ ಅಂದ್ಬಿಟ್ಟು ಗಾಡಿನ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ನನ್ನ ಅಮೌಂಟ್ ಏನಿದೆ ಅದನ್ನು ರೀಫಂಡ್ ಮಾಡಿಸ್ಕೊಂಡು ಅಲ್ಲೇ ಪಕ್ಕದಲ್ಲಿದ್ದಂಥ ನೆಕ್ಸಾ ಶೋರೂಮ್ಗೆ ಹೋಗಿ ಹೊಸ ಗಾಡಿನೇ ಬುಕ್ ಮಾಡಿದೆ. ಹಳೆ ಗಾಡಿ ಕೊಟ್ಟಿದ್ದ ನೋವಿಗಿಂತ ಹೊಸ ಗಾಡಿ ಬುಕ್ ಮಾಡಿದ ಖುಷಿನೇ ಜಾಸ್ತಿ ಆಗೋಯಿತು ನನಗೆ. ಅಲ್ಲಿ ಆ ದುಡ್ಡಿಂದು ಪ್ರಶ್ನೆನೇ ಬರಲಿಲ್ಲ, ನಾನು ಹೊಸ ಗಾಡಿ ತಗೋತಾ ಇದ್ದೀನಿ ಅನ್ನೋದು ಒಂದೇ ತಲೆಯಲ್ಲಿದ್ದಿದ್ದು. ಏನೋ ಗೊತ್ತಿಲ್ಲ, ಆ ಟೈಮಿಗೆ ಏನು ಅನ್ನಿಸ್ತು ಅದನ್ನು ಮಾಡಿಬಿಟ್ಟೆ. ಹೊಸ ಗಾಡಿ ಅದು ಫೈನಲ್ ಕಾಸ್ಟ್ ಬಂದು 16.30 ಆಯಿತು. ಅಂದರೆ ಅದು ಇದು ಡಿಸ್ಕೌಂಟ್ ಹೋಗಿ ಸ್ವಲ್ಪ ಕಡಿಮೆ ಆಯಿತು. ಅಂದರೂ ಫೈನಲ್ಲು 16.30. ನಾನು ತೊಗೊಂಡಿದ್ದು ಯಾವ ವೇರಿಯಂಟು ಎಲ್ಲ ಪ್ರತಿಯೊಂದನ್ನು ನಾನು ಕೊನೆಯಾಗಿ ತಿಳಿಸ್ತೀನಿ. ಅಂದರೆ ನನ್ನ ಗಾಡಿ ಡೆಲಿವರಿ ಆಗಿದ್ದ ದಿನ ನಾನು ತಿಳಿಸ್ಕೊಡ್ತೀನಿ ಯಾವ ವೇರಿಯಂಟ್ ತೊಗೊಂಡೆ, ಏನು ತೊಗೊಂಡೆ ಅಂತ. ಏನೋ ಗೊತ್ತಿಲ್ಲ, ನನಗೆ ಹೊಸ ಗಾಡಿ ತೊಗೋಬೇಕು ಅಂತಲೇ ಪಾಪ ಈ ಹಳೆ ಗಾಡಿ ನನಗೆ ಹಿಂಗೆ ಕೈ ಕೊಡ್ತು ಅಂತ ಅನಿಸುತ್ತೆ. ಏನಾದರೂ ಆಗಿರಲಿ, ಪಾಪ ಹಳೆ ಗಾಡಿಯಿಂದ ನನಗೀಗ ಹೊಸ ಗಾಡಿ ಸಿಗ್ತೈತೆ. ದುಡ್ಡಿಂದು ಪ್ರಶ್ನೆ ನೆಕ್ಸ್ಟು ಆದ್ರೂ ಎಲ್ಲೋ ಒಂದು ಮನಸ್ಸಲ್ಲಿ ತುಂಬಾ ಖುಷಿ ಆಗ್ತಾಯಿತ್ತು. ಯಾಕಂದರೆ ಫಸ್ಟ್ ಟೈಮು ಒಂದು ಈ ಅಮೌಂಟಲ್ಲಿ ಈ ಬಜೆಟಲ್ಲಿ ನಾನು ಗಾಡಿ ತೊಗೋತಾ ಇದ್ದೀನಿ ಅನ್ನೋದು. ನೋಡಿ, ನನ್ನ ಹಳೆ ಗಾಡಿ ಇಲ್ಲೇ ನಿಲ್ಲಿಸ್ಬಿಟ್ಟು ಹೋಗ್ತಾ ಇದ್ದೀವಿ. ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ ಹೊಸ ಗಾಡಿ ಬುಕ್ ಮಾಡ್ಕೊಂಡು. ನೋಡಿ ಇಲ್ಲೇ ಇದೆ ಗಾಡಿ. ಏನೋ ಒಂದು ಫೀಲ್ ಇತ್ತು, ಅದು ಹೋಯ್ತು. ಹೊಸದು ಬುಕ್ ಮಾಡಬೇಕು ಅಂದಮೇಲೆ ಹೊಸದು ಬುಕ್ ಮಾಡಾಯಿತು. ಇಷ್ಟ ಆಗಲಿಲ್ಲ, ಬಿಟ್ಬಿಟ್ಟೆ. ಮನಸ್ಸಿಗೂ ನೆಮ್ಮದಿ ಇರಲಿಲ್ಲ, ಬಿಟ್ಟು ಓಡ್ತಾ ಇದ್ದೀನಿ ಬಸ್ಸಲ್ಲಿ ಬ್ಯಾಗ್ನೇ ತಗೊಂಡು. ಫೈನಲಾಗಿ ಹಳೆ ಗಾಡಿನ, ಅಂದರೆ ನಾನು ತೊಗೊಂಡಿದ್ದ ಗಾಡಿನ ಅಲ್ಲೇ ಬಿಟ್ಟು ಹೊಸ ಗಾಡಿನ ಬುಕ್ ಮಾಡಿ ಬಂದೆ. ನಾನು ಯಾರಿಗೂ ಹೇಳೇ ಇರಲಿಲ್ಲ, ಮನೆಗೂ ಕೂಡ ನಾನು ಮತ್ತೆ ಹೊಸ ಗಾಡಿ ಬುಕ್ ಮಾಡ್ತಾಯಿದ್ದೀನಿ ಅಂತ. ಮನೆಗೆ ಹೇಳೋಗಿದ್ದಷ್ಟೇ, ಗಾಡಿ ರೆಡಿ ಮಾಡಿಸ್ಕೊಬರ್ತೀನಿ ಅಂತ. ಸೊ ಶೋರೂಮವರು ಹಾಗೆ ಕರೆದಿದ್ದು, ಒಂದೇ ದಿನಕ್ಕೆ ರೆಡಿ ಮಾಡಿಸ್ಕೊಡ್ತೀನಿ ಅಂತ. ಅಲ್ಲಿ ಹೋದ್ಮೇಲೆ ಅದು ಇದು ಪ್ರಾಬ್ಲಮ್ ಆಗಿದೆ, ಒಂದು ವೀಕ್ ಆಗುತ್ತೆ, 10 ಡೇಸ್ ಆಗುತ್ತೆ, ಗಾಡಿನ ಇಲ್ಲೇ ಬಿಟ್ಟೋಗಿ ಅಂದರು. ನನಗೆ ಯಾಕೋ ಮನಸ್ಸಿರಲಿಲ್ಲ ಗಾಡಿ ಬಿಟ್ಟು ಹೋಗೋಕ್ಕೆ. ಸೊ ಬಿಟ್ಟೋದ್ಮೇಲೆ ಬೇಡವೇ ಬೇಡ ಗಾಡಿ, ಈ ಥರ ಆಗಿರೋ ಗಾಡಿ ಬೇಡವೇ ಬೇಡ ಅಂತ ಅಲ್ಲೇ ನಿರ್ಧಾರ ಮಾಡಿ ನಂದು ಏನು ಅಮೌಂಟ್ ಇದೆ ಅದನ್ನ ರೀಫಂಡ್ ಮಾಡಿಸ್ಕೊಂಡು ಅಲ್ಲೇ ಪಕ್ಕದಲ್ಲಿದ್ದ ಶೋರೂಮಲ್ಲಿ ನಿಮಗೆ ನೀವು ನೋಡಿರೋ ಥರನೇ ಹೋದೆ. ಹೋಗಿದ ತಕ್ಷಣವೇ ಏನು ಹಿಂದೆ ಮುಂದೆ ಯೋಚನೆ ಮಾಡಲಿಲ್ಲ, ಅದೇ ಗಾಡಿ XL6 ಸೇಮ್ ವೈಟ್ ಕಲರ್ನೇ ಬುಕ್ ಮಾಡಿ ಬರ್ತಾನೆ ಇದ್ದೆ. ಅದು ಏನು ವೇರಿಯಂಟು ಏನು ಅಂತ ನಾನು ಗಾಡಿ ಡೆಲಿವರಿ ತೊಗೊಂಡಾಗ ವೀಡಿಯೋ ಮಾಡ್ತೀನಿ. ಅವತ್ತು ನಾನು ಅದನ್ನು ಪೂರ್ತಿಯಾಗಿ ತಿಳಿಸ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ವೀಡಿಯೋಗೆ ಲೈಕು, ಶೇರು, ಕಮೆಂಟ್ ಮಾಡಿ ಹಾಗೂ ಬೆಲ್ಲೈಕನ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಒಂದು ನಮಸ್ಕಾರ.